ಸರ್, ನಾವು ಅರಣ್ಯ ಇಲಾಖೆ ಪ್ರಾದೇಶಿಕ ವಲಯದಲ್ಲಿ ಸುಮಾರು 30-35 ವರ್ಷಗಳಿಂದ ಕೆಲಸ ನಿರಂತರವಾಗಿ ದಿನಗೂಲಿಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದು. ಇದುವರೆಗೂ ಸಹ ನಮ್ಮ ಸರ್ಕಾರದಿಂದ ನೇರವಾಗಿ ನಮ್ಮ ಅಕೌಂಟಿಗೆ, ಖಾತೆಗೆ ಜಮಾ ಮಾಡ್ತಾ ಇದ್ದು. ಈಗ ನಮ್ಮನ್ನ ಏಕಾಏಕಿ ಕಾಂಟ್ರಾಕ್ಟಿಗೆ ಹೋಗಿ ನೀವು, ನಿಮ್ಗೆ FSA 63 voucher ಅಲ್ಲಿ ಸಂಬಳ ಕೊಡಕ್ಕಾಗಲ್ಲ, ನೀವು ಅಕಸ್ಮಾತ್ ಇನ್ಮೇಲೆ FSA 63 voucher ಮೇಲೆ ಹೋದ್ರೆ ಇವರು ಕೋರ್ಟಿಗೆ ಹೋಗಿ ನಮ್ಮ ಮೇಲೆ ಸರ್ಕಾರದ ವಿರುದ್ಧ ಬೀಳ್ತಾರಂತ ಹೇಳ್ಬಿಟ್ಟು ನಮ್ಗೆ ಏಕಾಏಕಿ ನಮ್ಮನ್ನ ಕಾಂಟ್ರಾಕ್ಟಿಗೆ ಹೊರಗುತ್ತಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಬಂತು ಸರ್. ಸಾಹೇಬ್ರಿಗೆ ಬಂದು ಕೇಳಿದ್ವಿ, ಹೌದಪ್ಪ ನಿಮ್ಗೆ DFO ಸಾಹೇಬ್ರು ಹೇಳಿದ್ದಾರೆ, ನೀವು ಇನ್ಮೇಲೆ ಕಾಂಟ್ರಾಕ್ಟ್ ಅಲ್ಲೇ ಬಿಲ್ ತಗೋಬೇಕಂತೆ, ಇಲ್ಲ ಅಂದ್ರೆ ನೀವು ಕೆಲಸ ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. ಹಂಗಾಗಿ ನಾವು ಶಾಂತಿಯುತವಾಗಿ ನಮ್ಮ ಸಾಹೇಬ್ರಿಗೂ ಸಹ ಒಂದು ಮನವಿ ಪತ್ರವನ್ನು ಕೊಟ್ಟು ನಾವು ನಮ್ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು, ಇಲ್ಲಿರುವಂತ ಎಲ್ಲಾ ನೌಕರರು SC ST ವರ್ಗಕ್ಕೆ ಬರೋದ್ರಿಂದ, ನಮ್ಮ ನಾವು ಕೆಳ ಹಂತದ ನೌಕರರಿರೋದ್ರಿಂದ, ವಯಸ್ಸಾಗಿರೋದ್ರಿಂದ, ಇನ್ಮೇಲೆ ಇವ್ರಿಗೆ FSA 63 ಕಿತ್ತಾಕಿದ್ರೆ, ಹೊರಗುತ್ತಿಗೆ ಹಾಕಿದ್ರೆ, ಎಲ್ಲ ಮನೆ ಕಡೆ ಹೋದ್ರೆ ಇವ್ರಿಗೆ ಮಾತ್ರೆಗಳ ಸಹ ಮನೇಲಿ ಕೊಡುವಂತವ್ರು ಯಾರು ಇಲ್ಲ ಸರ್. ಇನ್ನು ಏನೋ ಕೆಲಸ ಮಾಡಿದ್ರೆ ಸರ್ಕಾರದಿಂದ ಬರುವಂತ ಹಣದಲ್ಲಿ ಏನೋ ಉಳಿಸ್ಕೊಂಡು ಇವ್ರ ಜೀವನೋಪಯೋಗ ಮಾಡ್ಕೊಳ್ಳೋಣ ಅಂತ ನಾವ್ ಹೇಳಿದ್ರೆ, ಏಕಾಏಕಿ ಹೊರಗುತ್ತಿಗೆ ಹಾಕ್ಬಿಟ್ರೆ ನಮ್ಗೆ ಹೆಂಗ್, ನಾವ್ ಎಲ್ಲಿ ಹೋಗಿ ನ್ಯಾಯ ಕೇಳೋಣ ಸರ್? ನಾವು ಈಗ 14 ಜನ ಇದೀವಿ ಸರ್ ನಮ್ ದೊಡ್ಡಬಳ್ಳಾಪುರ ಪ್ರಾದೇಶಿಕ ವಲಯದಲ್ಲಿ. ಹಂಗಾಗಿ ನಾವು ನ್ಯಾಯ ಕೊಡಿ ಅಂತ ಬಿಟ್ಟು ಕೇಳ್ತಾ ಇದೀವಿ ಸರ್.
ಯಾರು ನಿಮ್ಗೆ ಈ ತರ?
ನಮ್ಗೆ ಹೇಳ್ತಾ ಇರೋದು, ಈ ತರ ಹೇಳ್ತಾ ಇರೋದು RFO ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. RFO ಹೆಸರು, RFO ಮತ್ತೆ DCF sir. RFO ಹೆಸರು ಬಂದ್ಬಿಟ್ಟು ಕೃಷ್ಣೇಗೌಡ್ರು ಅಂತ ಹೇಳ್ಬಿಟ್ಟು, DCF ಬಂದ್ಬಿಟ್ಟು ಸಂತೋಷ್ ಕುಮಾರ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. ನಾವ್ ಹಂಗ್ ಮಾಡ್ಲಿಲ್ಲ ಅಂದ್ರೆ ನಾವು ಅನಿರ್ದಿಷ್ಟವಾಗಿ ಹೋರಾಟವನ್ನ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ನಾವು ಸತ್ರು ಸಹ ಈ ಜಾಗವನ್ನ ಬಿಟ್ಟು ನಮ್ ನ್ಯಾಯ ಸಿಗೋವರೆಗೂ ನಾವು ಕದ್ಲಲ್ಲ ಸರ್, ಹೊರಗುತ್ತಿಗೆ ಹೋಗಲ್ಲ ಸರ್. ನನ್ನ ಹೆಸರು ಮಂಜು ನಾಯ್ಕ್ ಅಂತ ಸರ್.